ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಮಂಗಳವಾರ ಮಂಗಳವಾರ ಬೆಳಗ್ಗೆಯಿಂದ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಲಾಗಲ್ಲಿ ಒಂದು ಒಳ್ಳೆ ಹೆಲ್ತಿಯಾಗಿರುವಂತಹ ದೋಸೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನು ಇಲ್ಲಿ ಮಂಗಳವಾರ ಬೆಳಗ್ಗೆಯಿಂದ ಲಾಗ್ನ ಶುರು ಮಾಡಿದ್ದೆ. ಇನ್ನು ಬೆಳಗ್ಗೆ ಎದ್ದು ಸ್ನಾನನೆಲ್ಲ ಮುಗಿಸ್ಕೊಂಡು ಪೂಜೆನೆಲ್ಲ ಮುಗಿಸ್ಕೊಂಡು ಇಲ್ಲಿ ಟೀನು ಸಹ ಮಾಡ್ತಾಯಿದ್ದೀನಿ. ಟೀನ ಕುಡಿದು ಅದಾದ ನಂತರ ಅಡುಗೆ ಕೆಲಸನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಒಂದು ಕಡೆ ಟೀ ಸಹ ಮಾಡ್ತಾಯಿದ್ದೆ. ಹಾಗೆ ಇವತ್ತು ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿಗೆ ಹಿಟ್ಟನ್ನು ಸಹ ಕಲಿಸ್ತಾ ಇದ್ದೀನಿ. ಹಾಗೆ ಇವತ್ತು ಇದ್ರ ಕಾಂಬಿನೇಷನ್ ಆಗಿ ಹೂಕೋಸು ಬಟಾಣಿನ ಹಾಕಿ ಗ್ರೇವಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಈ ಗ್ರೇವಿ ಬಂದಿತ್ತು. ಈ ರೆಸಿಪಿನ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರಿಗಾದರೂ ಈ ರೆಸಿಪಿ ಬೇಕಾದರೆ ಒಂದ್ಸರಿ ಹೋಗಿ ನೀವು ನೋಡ್ಬೋದು. ಇನ್ನು ಪಲ್ಯನೂ ಸಹ ರೆಡಿಯಾಗಿತ್ತು. ಹಾಗೆ ಇವತ್ತು ನನ್ನ ಮಕ್ಕಳು ಸ್ಕೂಲಲ್ಲಿ ವಿತೌಟ್ ಫೈಯರ್ ಕುಕ್ಕಿಂಗ್ ಇತ್ತಂತೆ. ಹಾಗಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಮ್ಮ ಅಂತ ನಾನು ಮಾಡ್ತೀನಿ ಅಂತ ಅಂದ್ಲು ನನ್ನ ಮಗಳು. ನಾನು ಮೊನ್ನೆ ಚಪಾತಿ ಸ್ನ್ಯಾಕ್ಸ್ ಮಾಡಿದ್ನಲ್ವ, ಅದನ್ನೇ ಮಾಡು, ಯಾರೂ ಮಾಡೋದಿಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಅದಕ್ಕೆ ಏನೇನು ಬೇಕು ನೋಡಿ ಅದನ್ನೆಲ್ಲ ಇಲ್ಲಿ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಗ್ರೀನ್ ಚಟ್ನಿ ಹಾಗೆ ಒಂದು ಸ್ವಲ್ಪ ಸ್ವೀಟ್ ಮೊಸರನ್ನು ಸಹ ಮಾಡಿ ಕೊಡ್ತಾಯಿದ್ದೀನಿ. ನಾನು ಮೊನ್ನೆ ಮನೇಲಿ ಮಾಡಿದಾಗ ಗ್ರೀನ್ ಚಟ್ನಿ ಹಾಗೆ ಸ್ವೀಟ್ ಮೊಸರನ್ನ ಹಾಕಿರಲಿಲ್ಲ. ಈ ಚಾಟೆಲ್ಲ ಮಾಡಿದಾಗ ಈ ಥರ ನಾವು ಗ್ರೀನ್ ಚಟ್ನಿ ಮ ಸ್ವೀಟ್ ಮೊಸರು ಅದೆಲ್ಲ ಹಾಕಿದರೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇವತ್ತು ಅದೆರಡನ್ನು ಪ್ರಿಪೇರ್ ಮಾಡಿದೆ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ತರಕಾರಿನೂ ಸಹ ಬೇಕಾಗಿತ್ತು. ಕ್ಯಾರೆಟು ಹಾಗೆ ಈರುಳ್ಳಿ ಟೊಮೆಟೊದೆಲ್ಲ ಬೇಕಾಗಿತ್ತಲ್ವ, ಅದನ್ನು ಸಹ ಇಲ್ಲಿ ನಾನು ತುರಿದ್ಬಿಟ್ಟು ಕೊಡ್ತಾಯಿದ್ದೀನಿ. ನೋಡಿ ಒಂದೊಂದು ಸರಿ ಹೆಂಗೆ ಹೆಲ್ಪ್ ಆಗುತ್ತೆ ಅಂದರೆ ನಾವು ಮನೇಲಿ ಮಾಡುವಂತಹ ರೆಸಿಪಿಗಳು. ಇವತ್ತು ಅಷ್ಟೇ ಹೋದ ವರ್ಷ ಮೊಳಕೆ ಕಟ್ಟಿರೋ ಸಲಾಡ್ನ ಮಾಡಿ ತೋರಿಸಿದ್ದೆ ಅವಳಿಗೆ. ಈ ಸರಿ ನಾನು ಈ ಥರ ಚಪಾತಿಯಿಂದ ಮಾಡಿ ತೋರಿಸಿರೋದ್ರಿಂದ ಮಕ್ಕಳಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಸ್ಕೂಲಲ್ಲೂ ಸಹ ತುಂಬಾ ಇಷ್ಟಪಟ್ಟು ತಿಂದ್ರಂತೆ. ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಹೇಳ್ತಾ ಇದ್ಲು, ಯಾರೂ ಮಾಡಿರ್ಲಿಲ್ವಂತೆ ಈ ಥರ ಚಪಾತಿ ಚಾಟ್ನ. ಯಾಕಂದರೆ ಮಕ್ಕಳಂದರೆ ಪಾಪ ಸುಲಭವಾಗಿರೋಂಥದ್ದೇ ನೋಡ್ತಾರೆ ನೋಡಿ. ಹಾಗಾಗಿ ಈ ಬೇಬಿ ಕಾರ್ನ್ ಚಾಟು ಹಾಗೆ ಕಾಂಗ್ರೆಸ್ ಕಡಲೆ ಬೀಜದ ಚಾಟು ಇದೆಲ್ಲ ಸುಮಾರಾಗಿ ಮಾಡಿರ್ತಾರೆ. ಈ ಥರ ಚಪಾತಿಯಿಂದ ಯಾರೂ ಮಾಡಿರೋದಿಲ್ಲ ಅಂತ ನಾನು ಈ ಸರಿ ಮಾಡಿಕೊಟ್ಟು ಕಳಿಸಿದ್ದೆ. ಅದರಿಂದ ತುಂಬಾ ಹೆಲ್ಪ್ ಆಯಿತು ನನಗೂ ಸಹ. ಒಂದೊಂದು ಸರಿ ಮನೇಲಿ ಚಪಾತಿ ಮಿಕ್ಕಿದಾಗ ಈ ಥರ ಮಾಡಿ ನಿಮ್ಮ ಮಕ್ಕಳಿಗೂ ಸಹ ಹೆಲ್ಪ್ ಆಗುತ್ತೆ. ಹಾಗೆ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಆ ಚಪಾತಿ ಚಾಟು ಸಹ ನಾನು ನನ್ನ ಲಾಗಲ್ಲಿ ಹಾಕಿದ್ದೀನಿ. ಹಾಗೆ ಶಾರ್ಟ್ ವಿಡಿಯೋದಲ್ಲಿಯೂ ಸಹ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸರಿ ಆ ರೆಸಿಪಿನೂ ಬೇಕಾದರೆ ನನ್ನ ಚಾನಲಲ್ಲಿ ವಿಸಿಟ್ ಮಾಡಿ ನೋಡಬಹುದು. ಇನ್ನು ಇಲ್ಲಿ ಕ್ಯಾರೆಟ್ನೂ ಸಹ ನಾನು ತುರಿದಿಟ್ಕೊಂಡಿದ್ದೆ. ಹಾಗೆ ಅದ್ರ ಜೊತೆಗೆ ಈರುಳ್ಳಿ ಟೊಮೆಟೊನೂ ಸಹ ನೀಟಾಗಿ ಕಟ್ ಮಾಡಿ ಒಂದು ಈ ಥರ ಬಾಕ್ಸಿಗೆ ಲೇಯರ್ ಬೈ ಲೇಯರ್ ಆಗಿ ನಾನಿಲ್ಲಿ ನೀಟಾಗಿ ರೆಡಿ ಮಾಡಿ ಅವಳಿಗೆ ಕಳ್ ಕಳಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಮಾಡಬೇಕು ಅಂತಲೂ ಸಹ ಒಂದ್ಸರಿ ಅವಳಿಗೆ ಹೇಳ್ಕೊಟ್ಟಿದ್ದೀನಿ. ಇನ್ನು ಅದಾದಮೇಲೆ ನನಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇಲ್ಲಿ ಸಂಜೆಯಿಂದ ನಾನು ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ಹೆಲ್ತಿಯಾಗಿರುವಂತಹ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಎಲ್ಲದನ್ನು ಸಹ ಇಲ್ಲಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಇವತ್ತು ದೋಸೆನ ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಮೊಳಕೆ ಕಟ್ಟಿರುವಂತಹ ಕಾಳನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಹೆಸರು ಕಾಳು, ಮಡಿಕೆ ಕಾಳು, ಹುರುಳಿಕಾಳು ಹಾಗೆ ಕಡಲೆಕಾಳನ್ನ ಮೊಳಕೆ ಕಟ್ಟಿಸಿ ಇಟ್ಟಿದ್ದೆ. ಅದನ್ನು ಒಂದು ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆ ಅದರ ಜೊತೆಗೇನೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಪ್ ಆಗುವಷ್ಟು ಅವಲಕ್ಕಿ, ಹಾಗೆ ಒಂದು ಕಪ್ ಆಗುವಷ್ಟು ರವೆನೂ ಸಹ ನಾನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ರುಬ್ಬೋದಕ್ಕೆ ಎಷ್ಟು ಬೇಕು ನೋಡಿ ನೀರು, ಅಷ್ಟನ್ನು ಮಾತ್ರ ಸೇರಿಸ್ಕೊಂಡು ಇಲ್ಲಿ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಾವು ದೋಸೆ ಹಿಟ್ಟನ್ನ ಯಾವ ಥರ ರುಬ್ಕೋತೀವಿ ನೋಡಿ ಅದೇ ಥರನೇ ಇಲ್ಲಿ ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ಎರಡು ಸರಿ ಹಿಟ್ಟನ್ನು ರುಬ್ಕೊತಿರೋದ್ರಿಂದ ಫಸ್ಟಿಗೆ ಎಲ್ಲ ಮಸಾಲೆನೂ ಹಾಕ್ಬಿಟ್ಟು ಇಲ್ಲಿ ರುಬ್ಕೊಂಡಿದ್ದೀನಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಯಾವ ಥರ ರುಬ್ಬಿದ್ದೀನಿ ಅಂತ. ಈ ಥರ ರುಬ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಹಾಗೆ ಇನ್ನೊಂದು ಸ್ವಲ್ಪ ಕಾಳಿತ್ತು, ಅದನ್ನು ಸಹ ಇಲ್ಲಿ ಅದೇ ಥರನೇ ಮಿಕ್ಸಿಗೆ ಹಾಕ್ಕೊತೀನಿ. ನಾನು ಮೊದಲಿಗೆ ಎಲ್ಲ ಮಸಾಲೆನ ಒಂದು ಫಸ್ಟ್ ಜಾರ್ ಏನು ಹಾಕಿ ಹಾಕಿದ್ನಲ್ವ ಅದಕ್ಕೇ ಹಾಕ್ಕೊಂಡಿದ್ದೀನಿ. ಇವಾಗ ಬರೀ ಮೊಳಕೆ ಕಟ್ಟಿರೋಂತಹ ಕಾಳು ಹಾಗೆ ಅವಲಕ್ಕಿ ರವೆನ ಸೇರಿಸ್ಕೊತಿದ್ದೀನಿ. ನೀವು ಬೇಕಾದರೆ ಇಲ್ಲಿ ನೆನೆಸಿಟ್ಕೊಂಡಿರೋಂತಹ ಅಕ್ಕಿ ಹಾಗೆ ಉದ್ದಿನ ಬೇಳೆನೂ ಸಹ ಸೇರಿಸ್ಕೋಬೋದು. ನಾನು ಅಕ್ಕಿ ಉದ್ದಿನ ಬೇಳೆನೂ ಹಾಕ್ತಾಯಿಲ್ಲ, ಹಾಗೆಯೇ ಇಲ್ಲಿ ಇವತ್ತು ದೋಸೆನ ಮಾಡ್ಕೊತಿದ್ದೀನಿ. ಇನ್ನು ಸೆಕೆಂಡ್ ಬ್ಯಾಚನ್ನು ಸಹ ಇಲ್ಲಿ ನೀಟಾಗಿ ರುಬ್ಕೊಂಬಂದಿದ್ದೀನಿ. ನಾನೇನು ತೆಗೆದಿಟ್ಟಿದ್ದೆ ನೋಡಿ ಬೌಲಿಗೆ, ಅದಕ್ಕೇ ಇಲ್ಲಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾಯಿತ್ತು, ಹಾಗಾಗಿ ಮಿಕ್ಸಿ ಜಾರಿಗೆ ನೀರನ್ನು ಸೇರಿಸ್ಕೊಂಡು ಆ ನೀರನ್ನು ಇವಾಗ ನಾವೇನು ದೋಸೆ ಹಿಟ್ಟನ್ನ ರುಬ್ಬಿದ್ದೀವಲ್ಲ ಅದಕ್ಕೆ ಸೇರಿಸ್ಕೊತಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು ನೀವು ದೋಸೆ ಹದ ಯಾವ ಥರ ಇದೆ ಅಂತ. ನೀವು ಬೇಕಾದರೆ ಒಂದು ಸ್ವಲ್ಪ ನೀರು ದೋಸೆ ಯಾವ ಥರ ಮಾಡ್ತೀರೋ ಆ ಥರನೂ ಸಹ ನೀವು ನೀರಾಗಿ ಮಾಡಿಕೊಂಡು ಮಾಡ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ದಪ್ಪದಾಗಿನೇ ದೋಸೆ ಮಾಡ್ತಿರೋದ್ರಿಂದ ಈ ಹದದಲ್ಲಿ ಸಾಕಾಗುತ್ತೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಹಾಕ್ಕೊಂಡು ಒಂದು ಐದು ನಿಮಿಷ ದಿನ ಹಾಗೆ ನೆನೆಯೋದಕ್ಕೆ ಬಿಡ್ತೀನಿ. ಇದು ನೆನೆಯೋಷ್ಟರಲ್ಲಿ ಚಟ್ನಿನೂ ಸಹ ರೆಡಿ ಮಾಡ್ಕೊತಿದ್ದೀನಿ. ಇದಕ್ಕೇನು ಚಟ್ನಿ ಬೇಕೇ ಅಂತ ಏನಿಲ್ಲ, ನಾನಿಲ್ಲಿ ಚಟ್ನಿ ಇದ್ರೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು ಶೇಂಗಾ ಚಟ್ನಿನ ರೆಡಿ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ಕಾಯಿ ಚಟ್ನಿನೂ ಸಹ ರೆಡಿ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಮನೇಲಿ ಏನಾದರೂ ಚಟ್ನಿ ಪುಡಿ ಇದ್ದರೆ ಚಟ್ನಿ ಪುಡಿ ಜೊತೆಯೂ ಸಹ ಹಾಗೇನೆ ತಿನ್ಬೋದು. ಇನ್ನು ಚಟ್ನಿನೂ ಸಹ ರೆಡಿಯಾಗಿತ್ತು ಅಲ್ವಾ. ದೋಸೆ ಹಿಟ್ಟು ಒಂದು ಸ್ವಲ್ಪ ನೆನೆಲಿ ಅಂತ ಹೇಳ್ಬಿಟ್ಟು ಅದನ್ನ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಇನ್ನು ಬೆಳಗ್ಗೆ ಎಲ್ಲ ತೊಳೆದಿರೋ ಪಾತ್ರೆ ಎಲ್ಲ ಹಾಗೇನೆ ಇತ್ತು, ಅದನ್ನ ನಾನು ನೀಟಾಗಿ ಸ್ಟ್ಯಾಂಡಿಗೆ ಜೋಡಿಸಿರಲಿಲ್ಲ. ಇನ್ನು ಇನ್ನೊಂದು ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ತೊಳೆದ್ರೆ ಇನ್ನು ಬುಟ್ಟೆಲ್ಲ ತುಂಬ್ಕೊಂಡ್ಬಿಡುತ್ತೆ. ಫಸ್ಟ್ ಇದನ್ನು ಇಲ್ಲಿ ಜೋಡಿಸ್ಕೊಂಬಿಡೋಣ ಅಂತ ಹೇಳಿ ಇವಾಗ ನಾನೇನು ಬೆಳಗ್ಗೆ ತೊಳೆದಿಟ್ಟಿದ್ದೆ ನೋಡಿ ಆ ಪಾತ್ರೆಗಳನ್ನೆಲ್ಲ ಇಲ್ಲಿ ನೀಟಾಗಿ ಜೋಡಿಸಿಟ್ಕೊತ ಇದ್ದೀನಿ. ಇನ್ನು ಈ ಪಾತ್ರೆನೆಲ್ಲ ನೀಟಾಗಿ ಜೋಡಿಸಿ, ಹಾಗೆ ಸಂಜೆ ಟೀ ಕುಡ್ದಿರೋದು ಒಂದು ಸ್ವಲ್ಪ ಪಾತ್ರೆ ಇತ್ತು, ಮಕ್ಕಳು ಸ್ಕೂಲಿಂದ ಬಂದಿಂದ ಲಂಚ್ ಬಾಕ್ಸ್ ಎಲ್ಲ ಇರ್ತಾವಲ್ಲ ಅದೆಲ್ಲದನ್ನು ಸಹ ಇವಾಗ ನೀಟಾಗಿ ತೊಳ್ಕೊಂಡು ಬಿಡ್ತೀನಿ. ಈ ಥರ ನಾನು ಅವಾಗಿಂದ ಅವಾಗಲೇ ಕೆಲಸ ಮಾಡೋದ್ರಿಂದ ಜಾಸ್ತಿ ಕೆಲಸ ಮಾಡಿದೆ ಅಂತ ಅನ್ಸೋದೇ ಇಲ್ಲ. ಏನಂದರೆ ಕೆಲ್ ಒಂದು ಸ್ವಲ್ಪ ಕೆಲಸ ಮಾಡೋದು ಕೂತ್ಕೊಳ್ಳೋದು, ಒಂದು ಸ್ವಲ್ಪ ಕೆಲಸ ಮಾಡೋದು ಕೂತ್ಕೊಳ್ಳೋದು ಮಾಡಿದ್ರೆ ಕೆಲಸ ಮಾಡೋದಕ್ಕೆ ಬೇಜಾರು ಬಂದುಬಿಡುತ್ತೆ. ಹಾಗಾಗಿ ನಾನೇನಾದ್ರು ಅಡುಗೆ ಮನೆಗೆ ಬಂದುಬಿಟ್ರೆ ಅಡುಗೆ ಮನೆ ಕೆಲಸ ಏನಿರುತ್ತೆ ನೋಡಿ ಅದೆಲ್ಲದನ್ನು ಮುಗಿಸ್ಕೊಂಡು ಒಂದೇ ಸಾರಿ ಹೊರಗಡೆ ಹೋಗಿ ಕೂತ್ಕೊತೀನಿ. ಒಂದು ಸಾರಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನೆಮ್ಮದಿಯಿಂದ ಕೂತ್ಕೊಂಡ್ಬಿಡ್ಬೋದು. ಹಾಗಾಗಿ ಇವಾಗಲೇ ಈ ಕೆಲಸನೂ ಸಹ ಮುಗಿಸ್ಕೊತಿದ್ದೀನಿ. ಹಾಗೆ ಗ್ಲಾಸ್ ಕಂಟೈನರ್ನ ನಿನ್ನೆನೇ ನಾನು ತೊಳೆದಿಟ್ಟಿದ್ದೆ, ಅದಕ್ಕೆ ಮಸಾಲೆ ಪದಾರ್ಥನೆಲ್ಲ ಫಿಲ್ ಮಾಡಬೇಕಾಗಿತ್ತು. ಇಲ್ಲಿ ಇವಾಗ ಆ ಕೆಲಸನೂ ಸಹ ಮುಗಿಸ್ಕೊತ ಇದ್ದೀನಿ.
ಇನ್ನು ಈ ಕಂಟೈನರ್ ಬಾಕ್ಸ್ಗಳನ್ನ ತೊಳೆದಿರಲೇ ಇಲ್ಲ. ನಾವೇನು ಮನೆ ಖಾಲಿ ಮಾಡೋವಂತಹ ಟೈಮಲ್ಲಿ ಮಾತ್ರ ತೊಳೆದಿಟ್ಟಿದ್ದೆ. ಅದಾದಮೇಲೆ ನಾನು ಒಂದ್ಸರಿನೂ ತೊಳೆದಿರಲೇ ಇಲ್ಲ. ಹಾಗಾಗಿ ಈ ಮನೆಗೆ ಬಂದಮೇಲೆ ಒಂದ್ಸರಿ ತೊಳೆಯೋಣ ಅಂತೇಳಿ ಇಲ್ಲಿ ನೀಟಾಗಿ ಒಂದ್ಸರಿ ತೊಳೆದ್ಬಿಟ್ಟು ಚಕ್ಕೆ ಲವಂಗ ಅದೆಲ್ಲ ಇರುತ್ತಲ್ವ, ಅದನ್ನು ಈ ಥರ ಫಿಲ್ ಮಾಡ್ಕೊಂಬಿಟ್ರೆ ನೀಟಾಗಿಯೂ ಸಹ ಕಾಣಿಸುತ್ತೆ. ಹಾಗೆ ಅಡುಗೆ ಮಾಡುವಾಗ ನಾವು ಯಾವ ಡಬ್ಬದಲ್ಲಿ ಏನು ಹಾಕಿದ್ದೀವಿ ಅಂತ ಗೊತ್ತಾಗುತ್ತೆ. ಮೊದಲೆಲ್ಲ ನಾನು ಸ್ಟೀಲಿನ ಬಾಕ್ಸಲ್ಲಿ ಹಾಕಿರ್ತಿದ್ದೆ, ಆದರೆ ಯಾವ ಡಬ್ಬದಲ್ಲಿ ಏನು ಹಾಕಿದ್ದೀನಿ ಅಂತ ಗೊತ್ತೇ ಆಗ್ತಾ ಇರಲಿಲ್ಲ. ಎಲ್ಲ ಡಬ್ಬನೂ ತೆಗೆದ್ಬಿಟ್ಟು ನೋಡಿದಾಗ ಅಯ್ಯೋ ಇದರಲ್ಲಿ ಇದು ಇದೆಯಾ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಈ ಥರ ಗ್ಲಾಸ್ ಕಂಟೈನರ್ನ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡ್ಮೇಲೆ ತುಂಬಾ ಹೆಲ್ಪ್ ಆಗಿದೆ. ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತಲ್ವ. ಹಾಗಾಗಿ ಇನ್ನು ನಾನು ಈ ಸರಿ ತೊಗೊಂಬಂದಿರುವಂತಹ ಚಕ್ಕೆ ಒಂದು ಸ್ವಲ್ಪ ಕೊಳಲು ಶೇಪಲ್ಲಿತ್ತು, ಅಂದರೆ ರೌಂಡ್ ಶೇಪಲ್ಲಿತ್ತು. ಅದನ್ನು ಹಾಗೆ ಇಟ್ಕೊಂಡ್ಬಿಟ್ರೆ ಜಾಸ್ತಿ ಹಿಡಿಯೋದಿಲ್ಲ ಬಾಕ್ಸಿಗೆ. ಹಾಗಾಗಿ ಈ ಥರ ಒಂದು ಸ್ವಲ್ಪ ಕಲ್ಲಿಂದ ಕುಟ್ಬಿಟ್ಟು ಅದನ್ನು ಪುಡಿ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ಜಾಸ್ತಿ ಇಟ್ಕೊಳ್ಳುತ್ತೆ ಅಂತ ಇಲ್ಲಿ ನಾನು ಈ ಥರ ಪುಡಿ ಮಾಡಿ ಹಾಕ್ಕೊತಿದ್ದೀನಿ. ಎಷ್ಟು ಘಮ ಬರ್ತಾ ಇತ್ತು ಅಂದರೆ ಈ ಚಕ್ಕೆದು ತುಂಬಾ ಚೆನ್ನಾಗಿ ಘಮ ಬರ್ತಾ ಇತ್ತು. ಇನ್ನು ಇಲ್ಲಿ ಎಲ್ಲದನ್ನು ಸಹ ನೀಟಾಗಿ ಫಿಲ್ ಮಾಡಿ ಸ್ಟ್ಯಾಂಡಿಗೆ ಇಲ್ಲಿ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಈ ಥರ ಜೋಡಿಸೋದ್ರಿಂದ ನೋಡಿ ಸ್ಟ್ಯಾಂಡು ಅನ್ನೋದು ಸಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾವು ಹೆಚ್ಚಾಗಿ ಹೆಣ್ಮಕ್ಳು ಅಡುಗೆ ಮನೆಯಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಾವು ಇರುವಂತಹ ಜಾಗ ಚೆನ್ನಾಗಿದ್ದರೆ ನಮಗೂ ಒಂಥರ ಅಡುಗೆ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಾನು ಟೈಮ್ ಸಿಕ್ಕಾಗಲೆಲ್ಲ ಅಡುಗೆ ಮನೆನ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಇವತ್ತು ಸಹ ಇದೇನು ಸ್ಟ್ಯಾಂಡ್ ನೋಡ್ತಾ ಇದ್ದೀರಲ್ವ, ಇದನ್ನು ಸಹ ನೀಟಾಗಿ ತೊಳ್ಕೊಂಡ್ಬಿಟ್ಟು ಅದನ್ನ ನೀಟಾಗಿ ಒರೆಸ್ಬಿಟ್ಟು ಇವಾಗ ನಾನು ಬಾಕ್ಸ್ನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನೋಡೋದಕ್ಕೂ ಸಹ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಇನ್ನು ಇದೆಲ್ಲ ಆಗಿದ ನಂತರ ದೋಸೆ ಹಿಟ್ಟು ಸಹ ತುಂಬಾ ಚೆನ್ನಾಗಿ ನೆಂದಿತ್ತು. ಇನ್ನು ಇಲ್ಲಿ ದೋಸೆನ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಈ ಥರ ದೋಸೆ ಮಾಡುವಾಗ ನಾವು ಯಾವಾಗಲೂ ದೋಸೆ ತವನ ಜಾಸ್ತಿ ಬಿಸಿ ಮಾಡಿರಬೇಕು. ಹಾಗೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಚುಮ್ಮುಕ್ಸಿ ಒಂದು ಕಾಟನ್ ಬಟ್ಟೆಯಿಂದ ನಾನು ತವಾನ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಅದಾದ ನಂತರ ನಿಮಗೆ ದೋಸೆ ಯಾವ ಸೈಜಿಗೆ ಬೇಕು ನೋಡಿ, ಆ ಸೈಜಲ್ಲಿ ನೀವು ಹಿಟ್ಟನ್ನು ತೊಗೊಂಡು ನಾರ್ಮಲ್ ದೋಸೆನ ಯಾವ ಥರ ಹಾಕ್ಕೊತೀವಿ ಆ ಥರ ನೀವು ಹಾಕೊಂಡ್ಬಿಟ್ರೆ ದೋಸೆ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ನಾನಿಲ್ಲೊಂದು ಸ್ವಲ್ಪ ದಪ್ಪದಾಗಿನೇ ದೋಸೆನ ಹಾಕ್ಕೊಂಡಿದ್ದೀನಿ. ಇನ್ನು ಹಾಗೆ ಸುತ್ತಲೂ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ಆವಾಗ ದೋಸೆ ಅನ್ನೋದು ತವಾಗೆ ಜಾಸ್ತಿ ಅಂಟ್ಕೊಳ್ಳೋದಿಲ್ಲ. ಇನ್ನು ಇದನ್ನು ಒಂದು ಐದು ನಿಮಿಷ ನೀಟಾಗಿ ಇದನ್ನು ಒಂದು ಸೈಡು ಬೇಯಿಸ್ಕೋಬೇಕಾಗತ್ತೆ. ನಾವಿಲ್ಲಿ ಅಕ್ಕಿ ಅದೇನು ಹಾಕಿರಲ್ಲ ನೋಡಿ, ಹಾಗಾಗಿ ಒಂದು ಸ್ವಲ್ಪ ಬೇಯೋದಕ್ಕೆ ಟೈಮ್ ತಗೊಳುತ್ತೆ. ಇನ್ನೊಂದು ಐದು ನಿಮಿಷ ಆದ ನಂತರ ಇದನ್ನ ನೀಟಾಗಿ ಒಂದು ಸೈಡು ಟರ್ನ್ ಮಾಡ್ಕೋಬೇಕಾಗತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು ದೋಸೆ ಕಲರು ಹಾಗೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಮಿಡಲಲ್ಲಿ ಒಂದು ಸ್ವಲ್ಪ ದಪ್ಪದಾಗಿ ಹಾಕಿರೋದ್ರಿಂದ ಮೊದಲಿಗೆ ಅಂಟ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಈ ಥರ ಕಾಣ್ತಾ ಇದೆ. ಹಾಗೆ ನೀವೇನಾದರೂ ಇಷ್ಟು ದಪ್ಪ ಬೇಡ ಅಂದರೆ ದೋಸೆ ಪ್ಯಾಟರ್ನ್ ಒಂದು ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ನೀರು ದೋಸೆ ನಾವು ಯಾವ ಥರ ಹಾಕ್ತೀವಿ ನೋಡಿ, ಆ ಥರ ನೀವು ಈ ದೋಸೆನೂ ಸಹ ಹಾಕೋಬೋದು. ಇನ್ನು ಇದನ್ನ ಟರ್ನ್ ಮಾಡಿಕೊಂಡು ಒಂದೆರಡು ನಿಮಿಷ ಇದನ್ನ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡು ಈ ಥರ ನಾವು ತಟ್ಟೆಗೆ ಹಾಕ್ಬಿಟ್ರೆ ರೆಡಿನೇ ಆಗೋಯ್ತು ನೋಡಿ. ಸಖತ್ ಟೇಸ್ಟಿಯಾಗಿರುವಂತಹ ಮೊಳಕೆ ಕಟ್ಟಿರೋಂತಹ ಕಾಳು ದೋಸೆ ಸಖತ್ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಪ್ರೋಟೀನು ಹಾಗೆ ವಿಟಮಿನ್ ಅದೆಲ್ಲ ಬೇಕು ನೋಡಿ, ಅವರು ಈ ಥರ ದೋಸೆನ ಮಾಡ್ಕೊತೀನಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೂ ಸಹ ನೀವು ಈ ದೋಸೆನ ಮಾಡಿಕೊಡ್ಬೋದು.
ಮೊಳಕೆ ಕಟ್ಟಿರೋಂತಹ ಕಾಳು ತಿನ್ನೋದಕ್ಕೆ ಇಷ್ಟಪಡಲ್ಲ ನೋಡಿ, ಆ ಥರದವರು ಈ ಥರ ದೋಸೆನ ಮಾಡ್ಕೊತೀನಿ. ಟೇಸ್ಟಲ್ಲಿ ಮಾತ್ರ ತುಂಬಾ ಚೆನ್ನಾಗಿತ್ತು ದೋಸೆ. ನನ್ನ ಮನೇಲಿ ನನ್ನ ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಯಿತು ಇವತ್ತಿನ ದೋಸೆ ಮಾತ್ರ. ಏನಾದರೂ ಒಂದು ಹೊಸ್ದಾಗಿ ಟ್ರೈ ಮಾಡಿದಾಗ ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಒಂದ್ಸರಿ ನೀವು ಈ ಥರ ದೋಸೆನ ಮನೇಲಿ ಮಾಡಿ ಕೊಡಿ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ, ಹಾಗೆ ನಿಮ್ಮ ಮನೆ ಮಂದಿಗೂ ಸಹ ಈ ದೋಸೆ ಇಷ್ಟ ಆಗುತ್ತೆ. ಇನ್ನು ಇಲ್ಲಿ ಇನ್ನೊಂದು ದೋಸೆನ ನಾನು ನೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಸಹ ಅದೇ ಥರನೇ ನೀಟಾಗಿ ಬಂದಿದೆ. ಇನ್ನು ದೋಸೆನೂ ಸಹ ರೆಡಿಯಾಗಿತ್ತಲ್ವ, ಹಾಗಾಗಿ ಇನ್ನು ಇಲ್ಲಿ ರಾತ್ರಿ ಊಟಕ್ಕೂ ಸಹ ನಾನು ಬಡಿಸ್ಕೊಂಡಿದ್ದೀನಿ. ಇವತ್ತಿನ ರಾತ್ರಿ ಊಟ ಸಿಂಪಲ್ಲಾಗಿದ್ದರೂ ಟೇಸ್ಟಿಯಾಗಿ ಹೆಲ್ತಿಯಾಗಿತ್ತು. ಇನ್ನು ಇವತ್ತಿನ ನೈಟ್ ಊಟ ನಮ್ಮ ಮನೇಲಿ ಈ ಥರ ಇತ್ತು. ಮೊಳಕೆ ಕಟ್ಟಿರುವಂತಹ ದೋಸೆ, ಹಾಗೆ ಅದ್ರ ಜೊತೆಗೆ ಶೇಂಗಾ ಚಟ್ನಿ ಸಖತ್ ಟೇಸ್ಟಿಯಾಗಿತ್ತು. ನಾನು ಸಹ ಇಲ್ಲಿ ಊಟನ ಮುಗಿಸ್ಕೊಂಡು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು ಹಾಗೆ ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you, bye.